ಖಚಿತವಾಗಿರ್ತಕ್ಕಂಥ ವಿಚಾರಗಳು ಅಭಿವೃದ್ಧಿಯ ದೃಷ್ಟಿಯಿಂದ. ಮಂಗಳೂರು ಏರ್ಪೋರ್ಟ್ ವಿಸ್ತರಣೆಗೆ ಸುಮಾರು 32.97 ಎಕರೆ ಜಾಗ ಅಗತ್ಯ ಇದೆ ಅಂತೇಳಿ ನಾಗರಿಕ ವಿಮಾನಯಾನ ಅಥಾರಿಟಿ ತೀರ್ಮಾನ ಮಾಡಿದೆ. ಅದು ಹೇಗೆ ಬಂತು ಅಂತ ಹೇಳಿದರೆ, ನಮ್ಮಲ್ಲಿ ಯಾವಾಗ ಈ ದೊಡ್ಡ ಒಂದು ಡಿಸಾಸ್ಟರ್ಸ್ ಆಯಿತು, ಈ ಹಿಂದೆ ಸುಮಾರು 196 ಮಂದಿ ತೀರಿ ಹೋದರು. ಏರ್ಕ್ರಾಫ್ಟ್ನ ಒಂದು ಏನು ಲ್ಯಾಂಡಿಂಗಲ್ಲಿ ಪ್ರಾಬ್ಲಮ್ ಆಗಿ 22/5/2010ಕ್ಕೆ ಆ ಒಂದು ಆಕ್ಸಿಡೆಂಟ್ ಆದ ಕಾರಣಕ್ಕಾಗಿ ಅದರ ನಂತರ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಒಂದು ಕಾನ್ಸ್ಟಿಟ್ಯೂಟ್ ಆಯಿತು. ಆ ಅಪಘಾತ ಹೇಗೆ ಆಯಿತು ಅಂತ ಹೇಳೋದನ್ನು ಅದಕ್ಕೆ ಬೇರೆ ಬೇರೆ ಕಾರಣಗಳು ಬೇರೆ ಬೇರೆ ಜನರು ಕೊಟ್ಟರು. ಪೈಲಟಿನ ಎರರ್ ಇತ್ತು, ಲ್ಯಾಂಡಿಂಗ್ ಮಾಡಲಿಕ್ಕೆ ಸರಿಯಾದಂಥ ಸ್ಪೇಸ್ ಇರಲಿಲ್ಲ, ರನ್ವೇ ಇರಲಿಲ್ಲ, ಹಾಗಾಗಿ ಅದು ಕಾರಣ. ಹಾಗಾಗಿ ಸೇಫ್ಟಿ ದೃಷ್ಟಿಯಿಂದ ಟೇಬಲ್ ಟಾಪ್ ಏರ್ಪೋರ್ಟ್ ಏನಿದೆ ಇದರಿಂದ ಸುರಕ್ಷತೆಗೆ, ಸೇಫ್ಟಿಗೆ ತೊಂದರೆ ಇದೆ ಅಂತ ಹೇಳೋದು ಆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯ ಒಂದು ತೀರ್ಮಾನ ಆಗಿತ್ತು. ಅದನ್ನು ಸೆಟ್ರೈಟ್ ಮಾಡಲಿಕ್ಕೆ ಈಗ 2010 to 2025 ಅಂದರೆ 15 ವರ್ಷಗಳು ಲಾಂಗ್ ಪೀರಿಯಡ್ ತಗೊಂಡಿತ್ತು. ಅದರಲ್ಲಿ ಈ ರನ್ವೇ ಏನಿದೆ ಅದು ಶಾರ್ಟ್ ಇದೆ, ಹಾಗಾಗಿ ದೊಡ್ಡ ವಿಮಾನಗಳು ಇಳಿಸುವುದು ಮತ್ತು ಏನಾದರೂ ತೊಂದರೆಗಳಾದಾಗ ಅಥವಾ ಏನಾದರೂ ಲೈಟಿಂಗ್ ಕಡಿಮೆ ಇದೆ, ಫಾಗ್ ಇದೆ ಅಥವಾ ಮಳೆ ಇದೆ ಅಂದಾಗ ಸೇಫ್ ಆಗಿ ಲ್ಯಾಂಡ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. So extension of runway is required ಅಂತ ಮಾತನ್ನ ಬಹಳ ಹಿಂದಿನಿಂದಲೂ ಕೇಳಿ ಬಂತು. ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿಯಲ್ಲಿ ಕೂಡ ಅದು ತೀರ್ಮಾನ ಆಯಿತು. ಅದಕ್ಕಾಗಿ ಈ ರನ್ವೇಯ ಬೇಸಿಕ್ ಸ್ಟ್ರಿಪ್ ಏನಿದೆ ಅದು 150 ಮೀಟರ್ಗೆ ಉದ್ದಕ್ಕೆ ಕೊಂಡೋಗಬೇಕು ಅಂತೇಳಿ 150 ಮೀಟರ್ನ ಎಕ್ಸ್ಟೆಂಡ್ ಮಾಡಿದರೆ ಸೇಫ್ ಆಗಿ ಬೋಯಿಂಗ್ ವಿಮಾನಗಳು ಇಳಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದು ಇಲ್ಲಿ ತೀರ್ಮಾನ ಆಗಿತ್ತು. ಅದಕ್ಕೆ ನಾವು ಏನು ಹೇಳಿತ್ತು, ಈ ಜಾಗ ಅದು ಏರ್ಪೋರ್ಟ್ನ 150 meters from 95 meters to 150 ಮೀಟರ್ಸ್ಗೆ extend ಮಾಡಬೇಕಾದ್ರೆ ಜಾಗ ಅಗತ್ಯ ಇದೆ, ಲ್ಯಾಂಡ್ ಅವಶ್ಯಕತೆ ಇದೆ, ಈ ಲ್ಯಾಂಡನ್ನು ಕೊಡಬೇಕು ಅಂತೇಳಿ Airport Authority of India Karnataka ಸರ್ಕಾರವನ್ನು ಕೇಳಿತ್ತು. ಕರ್ನಾಟಕ ಸರ್ಕಾರ ಕೇಳಿ ಪ್ರೋಸೆಸ್ ಅಲ್ಲಿ ಇರಬೇಕಾದ್ರೆ ಏರ್ಪೋರ್ಟ್ ಅನ್ನು ಬೇರೆ ಕಡೆಗೆ ಮಾರಾಟ ಮಾಡಲಾಯಿತು ಅನ್ನೋದಕ್ಕಿಂತ ಏರ್ಪೋರ್ಟ್ ಅನ್ನು ಇನ್ನೊಬ್ಬರಿಗೆ PPP ಮಾಡೆಲಲ್ಲಿ ಕೊಟ್ಟಾಯಿತು, ಅಭಿವೃದ್ಧಿ ಮಾಡಿ ಅಂತ. ಹಾಗಾಗಿ ಸರ್ಕಾರ ಕೇಳಿತು, earlier we were the partner of the airport, 10% ಪಾರ್ಟ್ನರ್ಶಿಪ್ ಇತ್ತು. ನೀವು ಇನ್ನೊಬ್ಬರಿಗೆ ಕೊಡೋದಂತಾದ್ರೆ ನಮಗೇನೂ ಇಲ್ಲ. Whatever the charges collected, passenger charges, ಬೇರೆ ಎಲ್ಲ ಚಾರ್ಜಸ್ಸು ಅದು ಅವರಿಗೆ ಹೋಗ್ತದೆ, Airport Authority of India or who is maintaining it. Karnataka ಸರ್ಕಾರಕ್ಕೆ ಏನೂ ಇಲ್ಲದ ಸಂದರ್ಭದಲ್ಲಿ why we should give the land? It is the duty of the Airport Authority of India to ask the partner who is improving, collecting cess, collecting the passenger charges, ticket hike ಮಾಡ್ತೀರಿ, ಎಲ್ಲ ಮಾಡ್ತೀರಿ, ನಿಮ್ಮ ಕೈಯಲ್ಲಿ ಇದೆ 100ಕ್ಕೆ 100. ಹಾಗಾಗಿ ನೀವೇ ಅವರಿಗೆ ಹೇಳಬೇಕು ಅಂತ ಒಂದು ರೀತಿಯ ಒತ್ತಡ ಆಯಿತು. ಕಳೆದ 10 ವರ್ಷದಲ್ಲಿ ಈ ಚರ್ಚೆ ನಡೀತಾ ಇದೆ. ಈ 10 ವರ್ಷದ ಚರ್ಚೆಗೆ ಸ್ವಲ್ಪ ಪ್ರತಿ ಸಲ ನಾನು ನೆನಪಿಸ್ತಾ ಇದ್ದೆ. ಮೊನ್ನೆ ತಮಗೆಲ್ಲ ಗೊತ್ತಿದ್ದಾಗೆ ತಮ್ಮ ಕೈಯಲ್ಲಿ ನಾನು ಕೊಟ್ಟಿದ್ದೇನೆ. ವಿಧಾನ ಪರಿಷತ್ನಲ್ಲಿ ನಾನು ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಆಯಿತು. 168ನೇ ಪ್ರಶ್ನೆ ತಮಗೆ ಗೊತ್ತಿದೆ. ಈ ಪುಸ್ತಕವನ್ನು ತಮ್ಮಲ್ಲಿ ನಾನು ಕೊಟ್ಟಿದ್ದೇನೆ, ಇದರಲ್ಲಿ ಇದೆ. ನಾನು ಪ್ರಶ್ನೆ ಕೇಳಿದೆ. ಆ ಪ್ರಶ್ನೆಗೆ ಸರ್ಕಾರ ಏನು ಉತ್ತರ ಕೊಟ್ಟಿತ್ತು ಅಂತ ಹೇಳಿದ್ರೆ, ಇದನ್ನು ಮಾಡ್ತಕ್ಕಂತಹ ಜವಾಬ್ದಾರಿ ಕೇಂದ್ರ ಸರ್ಕಾರದಿದೆ, ಅಂದ್ರೆ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಇದೆ. ಅವರು ಅದನ್ನ ಇನ್ನೊಬ್ಬರಿಗೆ ಈಗಾಗಲೇ ಇಂಪ್ರೂವ್ಮೆಂಟ್ಗೆ ಮತ್ತು ಇದಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇದು ನಾವು ಸೆಂಟ್ರಲ್ ಗವರ್ಮೆಂಟ್ಗೆ ಬರೆದಿದ್ದೇವೆ ಅಂತ ಮಾತನ್ನ ಹೇಳಿದ್ರು. ನಾನು ವಿಧಾನ ಪರಿಷತ್ ಸಭೆ ನಡೆಸಬೇಕಾದ್ರೆ ನಾವು ಚೀಫ್ ಸೆಕ್ರೆಟರಿಯನ್ನು ಭೇಟಿ ಮಾಡಿದ್ದು, ರಜನಿ ಶಾಲಿನಿ ಗೋಯಲ್ ಅವರು. ಅವರನ್ನೇ ಭೇಟಿ ಮಾಡಿ ನೀವು ಇದರ ಬಗ್ಗೆ ಮೂಲಭೂತ ಸೌಕರ್ಯ ಸಚಿವರೊಂದಿಗೆ ಮಾತಾಡಿ ಸೆಂಟ್ರಲ್ ಗವರ್ಮೆಂಟ್ಗೆ ಒಂದು ತಾಕತ್ತು ಮಾಡಬೇಕು, ಅಥವಾ ಯಾರು ಅದಾನಿ ಅವರಿಗೆ ನಡೆಸ್ತಾ ಇದ್ದಾರೆ ಅವರಿಗೆ ತಾಕತ್ತು ಮಾಡಬೇಕು. ಅವಶ್ಯವಿರುವ ಜಮೀನನ್ನು ಭೂಸ್ವಾಧೀನ ವೆಚ್ಚ ಕಾಮಗಾರಿಯನ್ನು AAI airport authority of ಇಂಡಿಯಾಕ್ಕೆ ನೀವು ಕೊಡಬೇಕು ಅಂತ ಹೇಳಬೇಕು. ಯಾಕಂದ್ರೆ we are nothing in the airport, all collection revenue goes to you and your partner ಅಂತ ಹೇಳಿ. ಅದರ ಪರಿಣಾಮವಾಗಿ ಇವತ್ತು ಈ ಲ್ಯಾಂಡನ್ನು ಪರ್ಚೇಸ್ ಮಾಡಲಿಕ್ಕೆ ಇವತ್ತು ಒಂದು ಆದೇಶವನ್ನು ಹೊರಡಿಸಿದೆ. ಆ ಆದೇಶದ ಪ್ರತಿಯನ್ನು ತಮ್ಮ ಕೈಗೆ ನಾನು ಕೊಟ್ಟಿದ್ದೇನೆ.